ವಿರಾಟ್ ಹೀರೋ ಆಗಿದ್ದು ಎಲ್ಲದಕ್ಕೂ ಮೇನ್ ರೀಸನ್ ನಮ್ಮಮ್ಮ.
This is Arjun. He is always in trend. Attitude ಅನ್ನೋ ಪದಕ್ಕೆ ಇವನೊಬ್ನೇ ಬ್ರ್ಯಾಂಡ್.
ಮಾರ್ಚ್ ಲೆವೆಂತ್ ಅವನ ಬರ್ಡೇ. ಕರೆದು ನಮ್ಮಮ್ಮನ ಕೈಲೇ ಕೊಟ್ಟು ಅವನಿಗೆ ಐವತ್ತೊಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ನೀನೇ ಹೀರೋ ಕೊಡೋ ಅಂತಂತಂದ್ಬಿಟ್ಟು ಅವತ್ತು ಅನೌನ್ಸ್ ಮಾಡಿದ್ದು. ಹಂಗೆ ಅವನು ಹೀರೋ ಆಗಿದ್ದು.
ಪ್ರೀತಿಸಿದ ಹುಡುಗಿ ಬಿಟ್ಟೋಗ್ಬಿಟ್ರೆ ತಡ್ಕೋಬೇಕು ಮಗ, ಕ್ಯಾಕರ್ ಸುಗ್ದು ಹೊಂಟೋಗ್ಬಿಟ್ರೆ.
sreeleela ಅದು ನನ್ನ ವೈಫ್ ಹೇಳಿದ್ಲು, ಯಾವುದೋ ಒಂದು ಫೋಟೋ ಶೂಟ್ ಮಾಡಿದ್ದಾನೆ ಬುವ, ಅದರಲ್ಲಿ ಆ ಹುಡುಗಿ ಚೆನ್ನಾಗಿದ್ದಾಳೆ ನೋಡಿ ಅಂತಂತ.
She's Nandini, dream girl.
ಇನ್ನು ಚಿಕ್ಕ ಹುಡುಗಿ, ನೈನ್ತ್ ಸ್ಟ್ಯಾಂಡರ್ಡ್ ಅವಳು ಬಂದಾಗ,
ಕಿಸ್ ಬಂದಾಗ
ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ಲು ಕಿಸ್ಸಿಗೆ ಬಂದಾಗ.
ಹ್ಞೂ
ಏನಾಯ್ತೆ ನಿಂಗೆ? ಯಾಕಷ್ಟೊಂದು ಟೆನ್ಷನ್ ಆಗಿದ್ಯಾ? ಏನಿಲ್ಲ ಕಣ್ರೆ, ಅವ್ನ್ ಮನೆಗ್ ಕರೀತಿದ್ದಾನೆ.
ನಾವು ಬಂದಾಗ ನಮ್ಮ ಅಪ್ಪನ ಹತ್ರ, ಏಕೆಂದರೆ ಮಂಡ್ಯದಿಂದ ಬರಬೇಕಾದ್ರೆ ನೂರು ರೂಪಾಯಿ ಸಾಕು ಇಲ್ಲಿಗೆ ಬರಬೇಕಾದ್ರೆ, ಆ ನೂರು ರೂಪಾಯಿನ ಇಸ್ಕೊಂಡೇ ಬೆಂಗಳೂರಿಗೆ ಬಂದಿದ್ದು. ಇನ್ನೊಂದು ಅರ್ಜುನ ಅನ್ನೋದು ಒಂದು ಪವರ್ಫುಲ್ ನೇಮ್ ಮಹಾಭಾರತದಿಂದನೂ ಇದರಿಂದನೂ.
ಹ್ಞೂ
ಯಾಕೆಂದರೆ ಅರ್ಜುನ ಅಂದರೆ ಆ ಸೌಂಡಿಂಗೇ ಬೇರೆ ಇದಿದೆ ಅರ್ಜುನ.
ಧ್ರುವ ಅವ್ರು ಹೇಳಿದ್ರು ಒಂದು ಕಡೆ, ನಾನು ಯಾವುದೋ ಒಂದು ಇಂಟರ್ವ್ಯೂ ಕೇಳ್ತಾ ಇದ್ದೆ. ಫಸ್ಟು ನಾವು ಮಾರ್ಟಿನ್ ಅಂದ್ಕೊಂಡಿದ್ವಿ, ಆಮೇಲೆ ಅರ್ಜುನ್ ಅಂತ ಇದೆ. ಮಾರ್ಟಿನ್ ಅಂದರೆ ಯಾರು ಅಂದ್ಕೊಂಡು ಆ ಸಿನಿಮಾ ನೋಡಿ ಅಂತ. Again after Airavata again kiss ಮಾಡ್ತೀರಾ, ಮತ್ತೆ ಹೊಸ ಹುಡುಗ
ತಿರ್ಗಾ ಐರಾವತ ಆದಮೇಲೆ ಪುನಃ ನಾನು ಹೇಳಿದ್ನಲ್ಲ, ನಾನು ಯಾವಾಗಲೂ ನಾನು ಪೆನ್ನು ಪೇಪರ್ ಅಂತ ತಗೊಂಡ್ರೆ ಹೊಸಬ್ರಿಗೆ ಸಿನಿಮಾ ಮಾಡಬೇಕು ಅನ್ನೋ ಥರದ ಕತೆಗಳು ಬರೀಬೇಕು ಅಂತ ಅನ್ಸುತ್ತೆ. ಆ ಥರ ಬರೆಯೋ ಒಂದು ಇದರಲ್ಲಿ
ವಿರಾಟ್.
ವಿರಾಟ್ ವಿರಾಟ್ ಹೀರೋ ಆಗಿದ್ದು ಎಲ್ಲದಕ್ಕೂ ಮೇನ್ ರೀಸನ್ ನಮ್ಮಮ್ಮ.
ಹಾಂ,
ಅಂದರೆ ಅವನು ಬ ಸಿನಿಮಾ ಮಾಡಬೇಕು ಅನ್ನೋ ಆಸೆ ಬಂದಾಗ ಏನು ಮಾಡಿದಾನೆ, ನಮ್ಮಮ್ಮ ನಮ್ಮ ಮನೇನ ಇದು ಮಾಡಿಕೊಂಡು ನಮ್ಮಮ್ಮನ ಹತ್ರ ಹೋಗಿ ನಾನು ಅರ್ಜುನ್ ಸರ್ನ ಮೀಟ್ ಮಾಡ್ಬೇಕಂತ ಒಂದು,
ನಿಮ್ಮ ಅಮ್ಮಂಗೆ ಬಂದು ಅಪ್ರೋಚ್ ಮಾಡಿರೋದ ಡೈರೆಕ್ಟಾಗಿ?
ಹೌದು, ಅವ್ರನ್ನ ಒಂದು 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 ಹತ್ತು ಹದಿನೈದು ಸರಿ ಬಂದಿರ್ಬೋದು ನಮ್ಮ ಮನೆಗೆ.
ಓಕೆ. ಹ್ಞೂ
ನಾನು ನಮ್ಮಮ್ಮ ಒಂದು ಯಾವುದೋ ಯುಗಾದಿ ಹಬ್ಬದ ದಿನ ಊಟ ಎಲ್ಲ ಬಡಿಸಿ, ಯಾರೋ ಹುಡುಗ ಬರ್ತಾನೆ ನಿನ್ನ ಮೀಟ್ ಮಾಡ್ಬೇಕಂತ ಅಂದ್ಬಿಟ್ಟು ಒಂದು ಸರಿ ಮೀಟ್ ಮಾಡ್ಬೇಕಂತೆ ಮಾಡಪ್ಪ ಅಂತ ಅಂದ್ಬಿಟ್ಟು ಅಂದ್ರೆ ಸರಿ ಹೇಳಮ್ಮ ಬ ಕರೆಸಿ ಅಂತ ಅಂದ್ಬಿಟ್ಟು ಅಂದೆ.
ಹ್ಞೂ ಹ್ಞೂ
ಬಂದ ಬಂದಾಗ ಏನಪ್ಪ ಅಂತಂದರೆ, ಇಲ್ಲ ಸರ್ ನಾನು ನಿಮ್ಮ ಜೊತೆ ಸಿನಿಮಾ ಮಾಡಬೇಕು, ಅದಕ್ಕೆ ನಿಮ್ಮ ಮನೆ ಹತ್ರ ಬಂದೆ, ಅಮ್ಮ ಸಿಗ್ತಾಯಿದ್ರು ನನಗೆ, ನೀವು ಸಿಕ್ಕಿರಲಿಲ್ಲ ಅಂತಂದಾಗ, ಆವಾಗ ಆಡಿಷನ್ ಎಲ್ಲ ನಡೀತಾ ಇತ್ತು.
ಹ್ಞೂ
ನಡೀತಾ ಇದ್ದಾಗ ಓಕೆ ಆಡಿಷನ್ ನಡೀತಾ ಇದೆ, ಬಂದು ಅಟೆಂಡ್ ಮಾಡು, ಅದರಲ್ಲಿ ಇದಾಯಿತು ಅಂತಂದರೆ ಖಂಡಿತವಾಗ್ಲೂ ಇದು ಮಾಡ್ತೀನಿ, ಬಟ್ ಆಡಿಷನ್ ಅಟೆಂಡ್ ಮಾಡಬೇಕು, ಆಡಿಷನಲ್ಲಿ ಓಕೆ ಆದರೆ ಮಾತ್ರನೇ ಆಗತ್ತೆ ಅದು ಅಂತಂತ ಅಂದ್ಬಿಟ್ಟು.
ಹ್ಞೂ
ಬಟ್ ಒಂದೇ ಒಂದು ಆಡಿಷನಲ್ಲಿ ಏನಿತ್ತು ಅಂತಂದರೆ, ನಮ್ಮಮ್ಮ ಹೇಳಿದ್ದಾರೆ, ಬಟ್ ನೋಡೋಕ್ಕೆ ಸಖತ್ತಾಗಿದ್ದ, ಏನು ಇಷ್ಟು ಚೆನ್ನಾಗಿದ್ದಾನೆ, ಇಷ್ಟು ಹೈಟ್ ಇದ್ದಾನೆ, ಇದೆಲ್ಲ ಇದೆ ಅಂತಂತ ಅಂದ್ಬಿಟ್ಟು.
ಹ್ಞೂ
ಬಟ್ ಆಡಿಷನ್ ಎಲ್ಲ ಆಗಿ ಒಂದು ಅರವತ್ತೆಪ್ಪತ್ತು ಜನ ಬಂದರು ಆಡಿಷನ್ಗೆ. ಆಡಿಷನ್ನಲ್ಲಿ ಫೈನಲ್ ಆದವನೇ ಇವನು. ಇವನಿಗೆ ಡ್ಯಾನ್ಸ್ ಚೆನ್ನಾಗಿ ಬರ್ತಾಯಿತ್ತು, ಪರ್ಫಾರ್ಮ್ ಚೆನ್ನಾಗಿ ಮಾಡ್ತಾಯಿದ್ದ, ಫೈಟ್ ಸ್ವಲ್ಪ ಅವನಿಗೆ ಆ ಟಚ್ ಇರಲಿಲ್ಲ ಫೈಟ್ದು.
ಹ್ಞೂ
ಅದಾದಮೇಲೆ ರವಿವರ್ಮ ಮಾಸ್ಟರ್ ಹತ್ರ ಸೇರಿಸಿ ಒಂದು ಪ್ರಾಕ್ಟೀಸ್ ಎಲ್ಲ ಮಾಡಿಸಿದ್ವಿ.
ಹ್ಞೂ
ಇದೆಲ್ಲ ಆಗಿ ಆಡಿಷನಲ್ಲಿ ಓಕೆ ಆದಮೇಲೆ ಅವ್ನ ಬರ್ಡೇ ದಿನನೇ, ಮಾರ್ಚ್ ಲೆವೆಂತ್ ಅವ್ನ ಬರ್ಡೇ, ಕರೆದು ನಮ್ಮ ಅಮ್ಮನ ಕೈಲೇ ಕೊಟ್ಟು ಅವನಿಗೆ ಐವತ್ತೊಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಟು ನೀನೇ ಹೀರೋ ಕಣೋ ಅಂತಂತಂದ್ಬಿಟ್ಟು ಅವತ್ತು ಅನೌನ್ಸ್ ಮಾಡಿದ್ದು. ಹಂಗೆ ಅವನು ಹೀರೋ ಆಗಿದ್ದು.
ಓಕೆ.
ಅದಾದಮೇಲೆ sreeleela ಅಂತಂದಾಗ ಅದು ನನ್ನ ವೈಫ್ ಇದರಲ್ಲಿ ಭುವನ್ದು ಭುವನ್ ನನಗೆ ಒಳ್ಳೆ ಫ್ರೆಂಡು. ಅವನ ಪ್ರೊಫೈಲ್ ಚೆಕ್ ಮಾಡ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಫೋಟೋ ಶೂಟ್ ಮಾಡಿದ್ದ sreeleela.
ಹ್ಞೂ
ನನ್ನ ವೈಫ್ ಹೇಳಿದ್ಲು, ಯಾವುದೋ ಒಂದು ಫೋಟೋ ಶೂಟ್ ಮಾಡಿದ್ದಾನೆ ಭುವ, ಅದರಲ್ಲಿ ಆ ಹುಡುಗಿ ಚೆನ್ನಾಗಿದ್ದಾಳೆ ನೋಡಿ ಅಂತಂತ ಅಂದ್ಬಿಟ್ಟು. ಆಮೇಲೆ ಭೂ ಭುವನ್ಗೆ ಫೋನ್ ಮಾಡಿದಾಗ ನಮ್ಮ ಅಕ್ಕನ ಮಗಳೇ, ಅಂದರೆ ಅಕ್ಕ ಅಂತ ಸ್ವರ್ಣಲತಾ ಅನ್ನೋರು ಅಕ್ಕ ಅಂತ ಹೇಳ್ತಾರೆ, ಅಕ್ಕನ ಮಗಳೇನೆ ಒಂದ್ಸತಿ ಕರೆಸ್ತೀನಿ ನೋಡು ಚಿನ್ನ, ಚೆನ್ನಾಗಿದ್ದಾಳೆ ಹುಡುಗಿ ಅಂತ ಅಂದ್ಬಿಟ್ಟು ಅಂದರು.
ಹ್ಞೂ
ಕರೆದ್ರೆ ಇನ್ನೂ ಚಿಕ್ಕ ಹುಡುಗಿ, ನೈನ್ತ್ ಸ್ಟ್ಯಾಂಡರ್ಡ್ ಅವಳು ಬಂದಾಗ,
kiss ಬಂದಾಗ
ನೈನ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ಲು ಕಿಸ್ಸಿಗೆ ಬಂದಾಗ.
ಹ್ಞೂ
ಚೆನ್ನಾಗಿದ್ಲು, ಬಟ್ ಇನ್ನೂ ಚಿಕ್ಕ ಏಜು, ಆ ಚಬ್ಬಿ ಚಬ್ಬಿ ಮುಖ ಎಲ್ಲ, ಇಲ್ಲೆಲ್ಲ ಕೂದಲು ತುಂಬ ಉದ್ದ, ಇಷ್ಟು ಉದ್ದ ಇತ್ತು ಕೂದಲು ಅವಳಿಗೆ.
ಹ್ಞೂ
ನಾನು ನನ್ನ ಹೆಂಡ್ತಿಗೆ ಮತ್ತು ಸಾನಿಯಾ ಮೇಡಮ್ ಕಾಸ್ಟ್ಯೂಮ್ ಡಿಸೈನರ್ ಇದ್ದಾರಲ್ಲ, ಅವ್ರಿಗಿಬ್ರಿಗೂ ಇವಳನ್ನೊಂದು ಮೇಕ್ ಓವರ್ ಮಾಡಬೇಕು, ಒಂದಿನ ಮೇಕ್ ಓವರ್ ಮಾಡೋಣ ಇವಳಿಗೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳಾದ್ಮೇಲೆ ಅವ್ರು ಹೋಗಿ ಒಂದಿನ ಹೇರ್ ಕಟ್ ಎಲ್ಲ ಮಾಡಿ ಕಲ್ಲರೆಲ್ಲ ಹಾಕಿ ಕರ್ಕೊಂಬಂದರು.
ಹ್ಞೂ
ಓ ಚೆನ್ನಾಗಿದ್ದಾಳೆ ಅಂತ ಅಂದ್ಬಿಟ್ಟು ಅವರಿಬ್ಬರೂ ಇಟ್ಟು ಒಂದು ಫೋಟೋ ಶೂಟ್ ಮಾಡಿದ್ವಿ. ಭೂನೆ ಮಾಡಿದ್ದು ಭುವನೇ ಮಾಡಿದ್ದು ಫೋಟೋ ಶೂಟು.
ಓಕೆ.
ಅದಾದಮೇಲೆ ಅಲ್ಲಿಂದ kiss ಜರ್ನಿ ಶುರುವಾಯಿತು.
ಆ್ಯಂಡ್ ಇನ್ನೊಂದು ಮಾತಾಡ್ತಾ ನನಗೆ ಜಸ್ಟ್ ಥಿಂಕ್ ಮಾಡ್ತಾಯಿದ್ದೆ, ಐವತ್ತೊಂದು ಸಾವಿರ ರೂಪಾಯಿ ಅಡ್ವಾನ್ಸ್ ಇದೆಲ್ಲ ಅಂದಾಗ ಯೂಶ್ವಲಾಗಿ ಹೊಸಬ್ರಿಗೆ ಯಾರೂ ಕೊಡಲ್ಲ ಇಂಡಸ್ಟ್ರಿಯಲ್ಲಿ ದುಡ್ಡು. ಏಯ್ ಚಾನ್ಸ್ ಕೊಡ್ತಾ ಇರೋದು ಜಾಸ್ತಿ ಮಾಡಲ್ಲ ಅನ್ನೋದೇ ಕೇಳ್ಪಟ್ಟಿರ್ತೀವಿ ನಾವೆಲ್ಲೋ ಒಂದು ಕಡೆ. ಅಡ್ವಾನ್ಸ್ ಕೊಟ್ಟು ಹೊಸಬ್ರಿಗೆ ಒಂದು ಅವಕಾಶನೂ ಕೊಟ್ಟಿರೋದು. ಆ್ಯಂಡ್ ನಿಮ್ಮ ಇದುವರೆಗೂ ನಿಮ್ಮ ಸಿನಿಮಾಗಳಿಂದ ಅಪಾರ್ಟ್ ಫ್ರಮ್ ಐರಾವತ ದರ್ಶನ್ ಸರ್ನ ಬಿಟ್ಟರೆ ಬೇರೆ ಎಲ್ಲ ಹೊಸಬರು ಆ್ಯಂಡ್ ಎಲ್ಲರೂ ಒಂದು ದೊಡ್ಡ ಮಟ್ಟದಲ್ಲಿ ಇಂಡಸ್ಟ್ರಿ ಸ್ಟಾರ್ಟ್ ಆಗಿದ್ದಾರೆ. ಯೋಗಿಯವರಾಗಿರ್ಬೋದು, ಧನಂಜಯ ಅವರಾಗಿರ್ಬೋದು, ನಮ್ಮ ಧ್ರುವ ಅವರಾಗಿರ್ಬೋದು,
ವಿರಾಟ್
ವಿರಾಟ್ ಇವಾಗ ವಿರಾಟ್ ಕೂಡ ರಾಯಲ್ ಮಾಡ್ತಾ ಇದ್ದಾರೆ. How proud are you as a director?
ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ನಮ್ಗೆ ಯಾರು ನಮ್ಮ ಜೊತೆಗೆಲ್ಲ ಗಾಡ್ ಫಾದರ್ ಅನ್ನೋರು ಯಾರೂ ಇಲ್ಲ ಇಂಡಸ್ಟ್ರಿಲಿ.
ಹ್ಞೂ
ನಾವು ಬಂದಾಗ ನಮ್ಮ ಅಪ್ಪನ ಹತ್ರ, ಏಕೆಂದರೆ ಮಂಡ್ಯದಿಂದ ಬರಬೇಕಾದ್ರೆ ನೂರು ರೂಪಾಯಿ ಸಾಕು ಇಲ್ಲಿಗೆ ಬರಬೇಕಾದ್ರೆ, ಆ ನೂರು ರೂಪಾಯಿನ ಇಸ್ಕೊಂಡೇ ಬೆಂಗಳೂರಿಗೆ ಬಂದಿದ್ದು. ಗಾಡ್ ಫಾದರ್ ಇಲ್ಲ. ನಾವು ಇವತ್ತು ಇಲ್ಲೇನಾದ್ರು ನಿಂತಿದ್ದೀವಿ ಅಂತಂದರೆ ಗಾಡ್ ಮದರ್ ಅವರ ಒಂದು ಬ್ಯಾಕ್ ಸಪೋರ್ಟಿಂದ, ಸರಸ್ವತಿ ಶಾರದಾಂಬೆ ತಾಯಿ ಅವರಿಂದನೇ ನಾವಿಲ್ಲಿ.
ಯಾರು ಗಾಡ್ಬೋದು? ಓಕೆ.
ಯಾಕೆಂತಂದರೆ ಏನೇ ಬ ನಾವು ಇವತ್ತೇನು ಬರ್ದಿದ್ದೀವಿ, ಏನು ಮಾಡಿದ್ದೀವಿ ಎಲ್ಲ ಅವರು ಕೊಟ್ಟಿರೋದ್ರಿಂದನೇ, ಅದು ಆ ಬರವಣಿಗೆ ಶಕ್ತಿ ಇರೋದ್ರಿಂದನೇ. ಆ ಪೆನ್ನು ಪೇಪರ್ ನಂಬ್ಕೊಂಡು ಬಂದಿದ್ದೀವಿ. ಎಲ್ಲಿವರೆಗೂ ಆ ಪೆನ್ಗೆ ಆ ಪೇಪರ್ಗೆ ಆ ಶಕ್ತಿ ಇರುತ್ತೋ ಅಲ್ಲಿವರೆಗೂ ಸರಸ್ವತಿ ನಮ್ಮನ್ನು ಎಲ್ಲಿವರೆಗೂ ದ ಮಡ್ಲಲ್ಲಿ ಇಟ್ಕೊಂಡು ಕಾಪಾಡ್ತಾಳೋ ಅಲ್ಲಿವರೆಗೂ ಚೆನ್ನಾಗಿರುತ್ತೆ.
ಅರ್ಜುನ್ಗೆ ಏನಾದರೂ ಹೀರೋ ಆಗಬೇಕು ಅಂತ ಆಸೆ ಇತ್ತಾ? ಸತ್ಯ ಹೇಳ್ಬೇಕು ಆನೆಸ್ಟಾಗಿ.
ಆ ಥರ
ಯಾಕೆಂದರೆ ಈ ಪ್ರಶ್ನೆ ಕೇಳೋಕ್ಕೆ ಕಾರಣ ಅಂದರೆ ಮೋಸ್ಟ್ ಆಫ್ ಎಲ್ಲ ಸಿನಿಮಾಗಳು ಹೀರೋ ಹೆಸರು ಅರ್ಜುನ.
ಅರ್ಜುನ್ ಅಂತಂದರೆ ಬ ನನ್ನ ಡಾರ್ಲಿಂಗ್ ಒಂದು ಡೈಲಾಗ್ ಹೇಳಿದ್ದಾರೆ, ಏನು ನಮ್ಮವ್ರು ಯಾರು, ನಮ್ಮನ್ನು ಯಾರು ಹೀರೋ ಮಾಡಲ್ಲ, ನಮ್ಮನ್ನು ನಾವೇ ಹೀರೋ ಮಾ ನಮಗೆ ನಾವೇ ಹೀರೋ ಆಗಬೇಕು
ಅವರು ಆ ಡೈಲಾಗ್ ಹೇಳೋಕ್ಕಿಂತ ಮುಂಚೆ ಅಂಬಾರಿ ಬಂದಿತ್ತು
ಇರ್ಬೋದು. ಬಟ್ ಅದನ್ನು ಅವರ ಆಮೇಲೆ ಹೇಳಿದ್ರು. ಬಟ್ ಏನಕ್ಕೆ ಅರ್ಜುನ್ ಅಂತ ಹೇಳ್ತಾ ಇದೀವಿ ಅಂತಂದಾಗ, ಒಂದು ಕಡೆ ನನ್ನ ಹೆಸರು,
ಹಾಂ ಹ್ಞೂ
ಇನ್ನೊಂದು ಅರ್ಜುನ ಅನ್ನೋದು ಒಂದು ಪವರ್ಫುಲ್ ನೇಮ್ ಮಹಾಭಾರತದಿಂದನೂ ಇದರಿಂದನೂ.
ಹ್ಞೂ
ಯಾಕೆಂದರೆ ಅರ್ಜುನ ಅಂದರೆ ಆ ಸೌಂಡಿಂಗೇ ಬೇರೆ ಇದಿದೆ. ಹಂಗಾಗಿ ಆ ಹೆಸರು ಇಡ್ತಾ ಇದ್ದೆ. ಸ್ವಾಮಿ ಕಾರ್ಯ ಸ್ವಕಾರ್ಯ ಎರಡು ಎರಡು ಆಗಲಿ
ಸ್ವಕಾರ್ಯ ಎರಡೂ ಆಗಲಿ ಅಂತ. ಈಗ ಮಾರ್ಟಿನಲ್ಲೂ ಅರ್ಜುನ್ ಅಂತಲೇ ಇದೆ ಹೆಸರು.
ಅರ್ಜುನ.
ಧ್ರುವ ಅವ್ರು ಹೇಳಿದ್ರು ಒಂದು ಕಡೆ, ನಾನು ಯಾವುದೋ ಒಂದು ಇಂಟರ್ವ್ಯೂ ಕೇಳ್ತಾ ಇದ್ದೆ ನಾನು. ಫಸ್ಟು ನಾವು ಮಾರ್ಟಿನ್ ಅಂದ್ಕೊಂಡಿದ್ವಿ, ಆಮೇಲೆ ಅರ್ಜುನ್ ಅಂತ ಇದೆ. ಮಾರ್ಟಿನ್ ಅಂದರೆ ಯಾರು ಅಂದ್ಕೊಂಡು ಆ ಸಿನಿಮಾ ನೋಡಿ ಅಂತ ಅಂದರು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.